ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು ಸಿದ್ದು ಅಂತ, ನೆಟ್ಸರ್ಫ್ ಕಂಪ್ನಿಯಿಂದ ಮಾತಾಡ್ತಿರೋದು. ನೋಡ್ರಿ, ಇಲ್ಲಿ ನಾವು ಮೆಕ್ಕೆಜೋಳಕ್ಕೆ ನಮ್ಮ Stim Rich Bio99 ಕೊಟ್ಟಿದ್ವಿ. ಇವ್ರಿಗೆ ರಿಸಲ್ಟ್ ಹೆಂಗೆ ಬಂದಿದೆ ಏನು ಅಂತ ತೋರ್ಸೋಣ, ಹೆಂಗೆ ಬಳಸಿದ್ರು ಅಂತ ಇವ್ರನ್ನೇ ಕೇಳೋಣ ಬರ್ರಿ ರೈತರ. ನಮಸ್ತೆ, ನಿಮ್ಮ ಹೆಸ್ರು ಏನು ಹೇಳ್ರಿ?
ಹಾಂ, ನಮಸ್ತೆ.
ಮುಂದಕ್ಕೆ.
ನನ್ನ ಹೆಸರು ಅವಿನಾಶ್, ದಾವಣಗೆರೆ ಡಿಸ್ಟಿಕ್ಕು, ಜಗಳೂರು ತಾಲೂಕು, ಸೊಕ್ಕೆ ಗ್ರಾಮ.
ಹಾಂ,
ನಾನು 2 ಎಕರೆಗೆ ಮೆಕ್ಕೆಜೋಳ ಹಾಕಿದ್ದೆ.
ಮುಂದಕ್ಕೆ. ಹಾಂ,
ಸೊ ಸ್ಟಾರ್ಟಿಂಗು ಮೆಕ್ಕೆಜೋಳ ಹಾಕಿ ಒಂದು ತಿಂಗಳಿಗೆ Stim Rich Bio90 ನೋಡಿದೆ. ಸೊ ಅದಾದಮೇಲೆ ಮತ್ತೆ 20 ದಿವಸ ಗ್ಯಾಪ್ ಕೊಟ್ಟು 1.5 ತಿಂಗಳಿಗೆ ಮತ್ತೆ Stim Rich Bio90 2 ಸತಿ ಸ್ಪ್ರೇ ಮಾಡಿದ್ದೀನಿ. ಸೊ ಅದಕ್ಕೆ ಈ ಸತಿ ರಿಸಲ್ಟ್ ಮಸ್ತ್ ಬಂದೈತೆ, ಚೆನ್ನಾಗಿ ಬಂದೈತೆ. ಸೊ ಎರಡೆರಡು ತೆನೆ ಬಂದೈತೆ, ಎರಡು ತೆನೆಗೂ ಕಾಳಾಗೈತೆ. ಇದು ಕೆಮಿಕಲ್ ಹೊಡೆಯೋಕ್ಕಿಂತ ಬಯೋ ಆರ್ಗ್ಯಾನಿಕ್ ಹೊಡೆದ್ರೆ ಉತ್ತಮ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ನಾನು ನಂಬ್ತಾ ಇರಲಿಲ್ಲ, ಸಿದ್ದೇಶ್ ಅವ್ರು ನನಗೆ ಗೈಡ್ ಮಾಡಿದರು, ಇಲ್ಲ ಒಂದು ಸತಿ ಹೊಡೆದು ನೋಡಿರಿ, ಒಂದು ಸತಿ ಹೊಡೆದು ನೋಡಿರಿ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ನೆಕ್ಸ್ಟ್ ನೀವು ತಗೊಳ್ಳೇಬೇಡ ಅಂತಂದರೆ ಈ ಸತಿ ಹೊಡೆದಿದ್ದೀವಿ, ಚೆನ್ನಾಗೂ ಬಂದೈತೆ, ತೂಕನೂ ಚೆನ್ನಾಗಿ ಬರುತ್ತೆ ಅಂತ ನಮ್ಮ ನಂಬಿಕೆ ಐತೆ.
ಮುಂದಕ್ಕೆ.
ನೆಟ್ಸರ್ಫ್ ಕಂಪ್ನಿದು ಎಲ್ಲ ಪ್ರಾಡಕ್ಟು ಚೆನ್ನಾಗಿದ್ದಾವೆ.
ಸ್ಟೆಮ್ ರಿಚ್ಚು ಬಯೋ
ಸೊ ಯೂಸ್ ಮಾಡಿ, ಆರ್ಗ್ಯಾನಿಕ್ ಇಂದ ಮಣ್ಣು ಸಂರಕ್ಷಣೆ ಆಗುತ್ತೆ, ಹೊಲನೂ ಸಂರಕ್ಷಣೆ ಆಗುತ್ತೆ. ಸೊ ಆರ್ಗ್ಯಾನಿಕ್ ಯೂಸ್ ಮಾಡಿರಿ ಅಂತ ನಮ್ಮ ಅಭಿಪ್ರಾಯ.
ನೋಡಿ ಸ್ನೇಹಿತರೆ, ಇವರು 2 ಟೈಮ್ ನಮ್ಮ Stim Rich ಬಳಸಿದ್ದಾರೆ. ನೋಡ್ಬೋದು ನೀವು, ಪ್ರತಿಯೊಂದರಲ್ಲಿ ಎರಡೆರಡು ತೆನೆ ಇದಾವೆ. ತೋರಿಸ್ರಿ ಅವ್ರಿಗೆ, ಎರಡೂ ತೆನೆ ಕೂಡ ಕಾಳಾಗಿದ್ದಾವೆ, ನೋಡ್ಬೋದು ನೀವೇನೆ.
ಹುಚ್ಚ
ಇವರು ನಮ್ಮದು ಎರಡೇ ಸಲ ಸ್ಪ್ರೇ ಮಾಡಿರೋದು Stim Rich Bio99. ನೋಡಿರಿ, ಅಲ್ಲಿ ಮುಂದೆ ತೋರಿಸ್ರಿ, ಒಂದೇ ಅಲ್ಲ ನೋಡಿರಿ, ಎಲ್ಲ ನೋಡ್ಬೋದು ನೀವೇನೆ.
ಇಲ್ಲೇ ನಾನು.
ಪ್ರತಿಯೊಂದು ಕೂಡ ಎರಡೆರಡು ಇದೆ, ಎರಡೂ ಕೂಡ ಕಾಳಾಗಿದೆ, ನೋಡ್ಬೋದು. ನೋಡಿ, ಇದು ತುಂಬ ಆರ್ಗ್ಯಾನಿಕ್ ಕಂಪ್ನಿ, ಪ್ಯೂರ್ ಆರ್ಗ್ಯಾನಿಕ್ ಇದು. ರಿಸಲ್ಟ್ ಮಾತ್ರ ಸೂಪರಾಗಿದೆ. ಬೇಕಾದ್ರೆ ಇದು ನೀವು ರೈತರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಾ?
ಸೊ ಆರ್ಗ್ಯಾನಿಕ್ ಕಂಪ್ನಿ, ನೆಟ್ಸರ್ಫ್ ಕಂಪ್ನಿ ಪ್ರಾಡಕ್ಟ್ ಚೆನ್ನಾಗಿದ್ದಾವೆ. ಸೊ ಆರ್ಗ್ಯಾನಿಕ್ ಯೂಸ್ ಮಾಡೋದ್ರಿಂದ ಮಣ್ಣು ಸಂರಕ್ಷಣೆ ಆಗುತ್ತೆ, ಹೊಲನೂ ಸಂರಕ್ಷಣೆ ಆಗುತ್ತೆ, ಮತ್ತು ಗೊಬ್ಬರ ಮತ್ತು ಕೆಮಿಕಲಿಂದ ಹೊಲನ ಬಂಜರು ಮಾಡೋದು ತಪ್ತೈತೆ. ಸೊ ಆರ್ಗ್ಯಾನಿಕ್ ಬಳಸಿ ಇಳುವರಿನೂ ಚೆನ್ನಾಗಿ ಬರುತ್ತೆ, ಹೊಲನೂ ಚೆನ್ನಾಗಿರುತ್ತೆ, ಪರಿಸರನೂ ಚೆನ್ನಾಗಿರುತ್ತೆ.
ಬರ್ರಿ, ಬೇಕಾದ್ರೆ ಮುಂದೆ ಬಂದು ನೋಡ್ಬೋದು ನಮ್ಮದು. ನೀವು ಒಂದೇ ಥರನಲ್ಲ, ಇವ್ರೇನು ಚೆನ್ನಾಗಿ ಬಂದಿರತ್ತಾಗ ಅಷ್ಟೇ ರಿಸಲ್ಟ್ ನೋಡ್ತಾ ಇದ್ದಾರೆ ಅನ್ಬೇಡ್ರಿ. ಪ್ರತಿಯೊಂದು ತೆನೆ ನೋಡ್ರಿ ಎಂಥ ಸೈಜ್ ಬಂದಿದೆ. ಮುಂದೆ ಬಾ, ಹಿಂಗೆ ಯಾರಂತ ಎಷ್ಟು ನಿಮಿಷ ಆಗುತ್ತೆ?
ಕಟ್ ಮಾಡಿ ಅಲ್ಲಿ ಕಟ್ ಮಾಡಿ ಕಟ್ ಮಾಡಿ ಪೇಸ್ಟ್ ಮಾಡೋಕೆ.
2.5 5 ಮಿನಿಟ್ಸ್.